ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಕಾಂಗ್ರೆಸ್ನ ಕುರ್ಚಿ ಕಿತ್ತಾಟದ ಫೈನಲ್ ಡಿಸಿಷನ್ಗೆ ಹೈಕಮಾಂಡ್ ದಿನಾಂಕವನ್ನು ನಿಗದಿ ಮಾಡಿದೆ. ಇದು ಹೇಳ್ತೀನಿ ಕೇಳಿ, ಇವರು ದೆಹಲಿಗೆ ಹೋಗೋದು, dkshivakumar ಡೆಲ್ಲಿಗೆ ಹೋಗೋದು, siddaramaiah ಡೆಲ್ಲಿಗೆ ಹೋಗೋದು, ಆ ಡೇಟ್ ಅಲ್ಲ ನಾ ಹೇಳ್ತಾ ಇರೋದು. ಫೈನಲ್ ಡಿಸಿಷನ್ ಅಂದರೆ ನಿರ್ಧಾರ ಇಂಪ್ಲಿಮೆಂಟ್ ಆಗುವ ದಿನಾಂಕನ ಹೇಳ್ತಾ ಇರೋದು. ಅಂದರೆ ಡಿಸಿಷನ್ ಯಾವಾಗ ಇಂಪ್ಲಿಮೆಂಟ್ ಆಗುತ್ತೆ ಅಂತೇಳಿ ಅದಕ್ಕೂ ಮೊದಲೇ ತೀರ್ಮಾನ ಆಗುತ್ತೆ. ಈಗಾಗಲೇ ಒಂದು ಅಂದಾಜು ಈಗಾಗಲೇ ಹೈಕಮಾಂಡೇ ಮಾಡಿದೆ, ನಾವು ಯಾವಾಗ ಇದ್ರ ಬಗ್ಗೆ ಒಂದು ತೀರ್ಮಾನವನ್ನು ಮಾಡಬೇಕಾಗುತ್ತೆ, ಎಲ್ಲಿಯ ತನಕ ತಳ್ಬೋದು, ಅದಾದ ನಂತರ ಎಲ್ಲಿಂದ ತಳ್ಳಿಕ್ಕೆ ಆಗೋದಿಲ್ಲ ನಾವು. ಹೀಗಾಗಿ ನಿರ್ಧಾರ ಮಾಡೋದು ಯಾವಾಗ, ನಿರ್ಧಾರ ಇಂಪ್ಲಿಮೆಂಟ್ ಆಗೋದು ಯಾವಾಗ, ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇದೆ, ಪ್ರಶ್ನೆಗಳಿದೆ. ನೋಡಿ, ಮೊನ್ನೆ ಅದರಲ್ಲೂ ಕೂಡ ಮೈಸೂರು ಏರ್ಪೋರ್ಟಲ್ಲಿ siddaramaiahನವ್ರನ್ನ ಸಪ್ರೇಟಾಗಿ ಕರ್ಕೊಂಡೋಗಿ ರಾಹುಲ್ ಗಾಂಧಿ ಮಾತಾಡಿದ್ದು, 1 ನಿಮಿಷ 2 ನಿಮಿಷನೇ ಆಗಿರಲಿ ಮಾತನಾಡಿದ್ರಲ್ಲ, ವಿಡಿಯೋಗಳಿಗಾಗಲೇ ನೀವು ನೋಡ್ತಾ ಇದ್ದೀರಲ್ಲ, ವೈರಲ್ ಆಗಿದೆ ಅಲ್ವಾ. ಅದಾದ ನಂತರ dkshivakumar ಹಾಗೂ ರಾಹುಲ್ ಗಾಂಧಿ ಸಪ್ರೇಟಾಗಿ ಮಾತನಾಡಿದ್ದು, ಅದು ಕೂಡ ಒಂದೆರಡು ನಿಮಿಷವೇ. ಬಟ್ ಏನು ಮಾತನಾಡಿದ್ರು ಅನ್ನೋ ಪ್ರಶ್ನೆ ಇತ್ತಲ್ಲ, ಅದಕ್ಕೆ ಉತ್ತರವೂ ಸಿಕ್ಕಿದೆ, ಅದರ ಜೊತೆಗೆ ದಿನಾಂಕವೂ ನಿಗದಿ ಆಗಿದೆ. ನಾನು ಡೇಟ್ ಹೇಳ್ತೀನಿ ಅಂದೆ, ಸುಮ್ಮನೆ ಹೇಳೋದಿಲ್ಲ, ನಾನು ವಿತ್ ಲಾಜಿಕ್ ಹೇಳ್ತೀನಿ ನಿಮಗೆ ಡೇಟ್ನ. ಇದಾದ ನಂತರ ಅವರಿಗೆ ತೀರ್ಮಾನ ಮಾಡಲಿಕ್ಕೆ ಬೇರೆ ದಾರಿಯೇ ಇಲ್ಲ. ಈ ದಿನಾಂಕದಂದು ನಾನು ಹೇಳ್ತೀನಿಲ್ಲ, ಆ ಡೇಟ್ ಬಿಟ್ಟರೆ ಬರ್ದಿಟ್ಕೊಳ್ಳಿ, 5 ವರ್ಷ siddaramaiahನವರೇ CM. ಆ ಡೇಟಲ್ಲಿ ಏನೂ ಆಗಲಿಲ್ಲ ಅಂದರೆ this is the final date ನಾನು ಹೇಳ್ತಾ ಇರುವಂಥದ್ದು. ಏನು ನೋಡಿ, ಮೊನ್ನೆ ರಾಹುಲ್ ಗಾಂಧಿ ಬಂದಾಗ siddaramaiahನವರಿಗೂ ಹಾಗೂ dkshivakumar ಅವರಿಗೂ siddaramaiah ಸಂಪುಟ ಪುನರ್ರಚನೆ ಬಗ್ಗೆ ಕೇಳಿದ್ರು, ಹಾಗೂ ನಾಯಕತ್ವದ ಬಗ್ಗೆ ಬಹಳ ಗೊಂದಲಗಳು ಏರ್ಪಡ್ತಾ ಇದೆ, ಅದು ಪಕ್ಷಕ್ಕೆ ಹಾನಿ ಉಂಟು ಮಾಡ್ತಾ ಇದೆ, ಹೀಗಾಗಿ ಒಂದು ತೀರ್ಮಾನ ಮಾಡಿ ಒಂದು ಕ್ಲಾರಿಟಿ ಕೊಡಿ ಅಂತ ಕೇಳಿದ್ದಾರೆ ರಾಹುಲ್ ಗಾಂಧಿ ಅವ್ರ ಹತ್ರ. ಎಸ್, ಇನ್ಫ್ಯಾಕ್ಟ್ ಕೇಳಿದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಅವರು ಹೇಳಿದ್ದೇನಪ್ಪ ಅಂದರೆ, ಡೆಲ್ಲಿಗೆ ಬನ್ನಿ, ಅಲ್ಲಿ ಕೂತ್ ಮಾತಾಡೋಣ ಅಂತ. dkshivakumar ಅವರು ಕೂಡ ತಮ್ಮ ಬೆಂಬಲಿಗರು ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಒತ್ತಡ ಹಾಕ್ತಾ ಇರುವಂಥದ್ದು, ಅವರು ಯಾವುದೇ ಹೆಜ್ಜೆಯನ್ನು ಕೂಡ ಇಡಬಹುದು ಅನ್ನುವಂಥ ಮಾತನ್ನ ಹೇಳಿದಾಗ ಬನ್ನಿ ದೆಹಲಿಗೆ ಬನ್ನಿ ಮಾತನಾಡೋಣ ಅಂತಾನೆ ಹೇಳಿದ್ದು. ಹಾಗೆ ನಿಮ್ಮ ಜೊತೆ ನಾನು ಭೇಟಿಗಾಗಿ ಕಾಯ್ತಾ ಇದ್ದೀನಿ ಅಂದಾಗ ಬನ್ನಿ ಡೆಲ್ಲಿಗೆ ಅಂತಾನೆ ಹೇಳಿದ್ರು. ಬಟ್ ರಾಹುಲ್ ಗಾಂಧಿ siddaramaiahನವರು ಹಾಗೂ dkshivakumar ಇಬ್ಬರನ್ನೂ ಕರ್ಸ್ಕೋತಾರೆ. ನೋಡಿ, 22ರಿಂದ ರಾಹುಲ್ ಗಾಂಧಿ ದೇಶದಲ್ಲಿರೋದಿಲ್ಲ. ಆಗ ಕರ್ನಾಟಕದಲ್ಲಿ ಜಂಟಿ ಅಧಿವೇಶನ ನಡೆಯುವಂಥದ್ದಿದೆ. ನರೇಗಾ ಯೋಜನೆ ವಿಚಾರವಾಗಿ ಏನೀಗ ವಿವಾದ ಎದ್ದಿದೆಯಲ್ಲ, ಅದನ್ನೀಗ VB-G Ramji ಅಂತಲೇ ಮಾಡಿದಾರಲ್ಲ, ಆ ಹಿನ್ನೆಲೆಯಲ್ಲಿ ಜಂಟಿ ಅಧಿವೇಶನ ನಡೆಯುವಂಥದ್ದಿದೆ. ಅಲ್ಲಿ ರಾಜ್ಯಪಾಲರ ಭಾಷಣ ಆಗುತ್ತೆ. ಅದಾದ ನಂತರ ಎರಡೂ ಪಕ್ಷಗಳ ನಡುವೆ BJP JDS ಒಗ್ಗೂಡಿ ಕಾಂಗ್ರೆಸ್ ವಾಕ್ಸಮರ, ಮಾತಿನ ಚಕಮಕಿ ಎಲ್ಲ ನಡೆಯುತ್ತೆ. ಅದಾದ ನಂತರವೇ ಏನಿದ್ರು ಕೂಡ ದೆಹಲಿ ಕರೆಸ್ಕೊಳ್ಳುವಂಥ ಪ್ರೋಸೆಸ್ ಇರುವಂಥದ್ದು. ಅಂದರೆ ಇಬ್ಬರನ್ನು ಕರೆಸಿ ಮೀಟಿಂಗ್ ಮಾಡೋದಂದರೆ ಆಗಲೇ. ಬಹುತೇಕ ರಾಹುಲ್ ಗಾಂಧಿ ಅವರು ಬಜೆಟ್ ಮಂಡನೆ ಮಾಡಲಿಕ್ಕಂತೂ ಅವಕಾಶ ಕೊಡ್ತಾರೆ. ಬಜೆಟ್ ಆದ ನಂತರ ಒಂದು ಸಭೆಯನ್ನು ಮಾಡೋರಿದ್ದಾರೆ dkshivakumar ಹಾಗೂ siddaramaiahನವ್ರನ್ನ ಕರೆಸಿ. ಏನಾಗುತ್ತೆ ಇನ್ ಬಿಟ್ವೀನ್ ಈಗ ವೆಸ್ಟ್ ಬೆಂಗಾಲ್, ಕೇರಳ, ತಮಿಳುನಾಡು, ಪುದುಚೇರಿ, ಅಸ್ಸಾಂ ಈ ಚುನಾವಣೆಗಳಿದೆಯಲ್ಲ, ಅದ್ರ ಕಡೆನೂ ಗಮನ ಕೊಡ್ತಾರೆ ಅವರು. ಒಟ್ಟಾರೆ ಪ್ಲಾನ್ ಏನಿದೆಯಪ್ಪ ಅಂದರೆ, ನೋಡಿ, ನೀವು ಮೇಲ್ನೋಟಕ್ಕೆ ನೋಡ್ತಾ ಇದ್ರಿ, dkshivakumar ಹಾಗೂ ಪ್ರಿಯಾಂಕ್ ಖರ್ಗೆ ಒಂದೇ ವಾಯ್ಸಲ್ಲಿ ಮಾತನಾಡ್ತಾ ಇದ್ದಾರೆ. dkshivakumar ಅವರು ಪದೇ ಪದೇ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಸೊ ರಾಜ್ಯ ಕಾಂಗ್ರೆಸ್ನ ಅಧ್ಯಕ್ಷರು, AICC ಅಧ್ಯಕ್ಷರು ಅವರ ಪುತ್ರನ ಕಾರಣಕ್ಕಾಗಿ ಒಂದೇ ಹೆಜ್ಜೆ ಇಡ್ತಾ ಇದ್ದಾರೆ, ಒಂದೇ ಹಾದಿಯಲ್ಲಿ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ, ಒಂದೇ ದೋಣಿಯ ಪಯಣಿಗರ ಕಾಣಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಅವರು ಏಕಾಂಗಿಯಾಗಿ ಇವರೆಲ್ಲರನ್ನ ಎದುರು ಹಾಕೊಂಡು ತಮ್ಮ ಕುರ್ಚಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ 5 ರಾಜ್ಯಗಳ ಚುನಾವಣೆ ನಾ ಹೇಳದ್ನಲ್ಲ, ಅದರ ಜೊತೆಗೆ ಕರ್ನಾಟಕದಲ್ಲಿ ZPTP elections ಆಗುತ್ತೆ ಹಾಗೂ GBA greater Bangalore authority ಅದರ ಚುನಾವಣೆಯೂ ಆಗುತ್ತೆ. ಆ ಚುನಾವಣೆಗಳ ಫಲಿತಾಂಶ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ಆ ಚುನಾವಣೆಯ ಫಲಿತಾಂಶ ಸಹಜವಾಗಿ ಏನು ಮಾಡುತ್ತೆ, ರಾಜ್ಯ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರದಲ್ಲಿ ಅಧಿಕಾರದ ಗದ್ದುಗೆಯ ಮೇಲೆ ಕುಳಿತಿರುವವರ ಮೇಲೆ ಪ್ರಭಾವ ಬೀರುತ್ತೆ. ಒಂದು ವೇಳೆ ಚುನಾವಣೆಯಲ್ಲಿ ಬಹಳ ತೀರಾ ಹಿನ್ನಡೆ ಉಂಟಾದರೆ, ಹೀನಾಯವಾದ ಸೋಲು ಎದುರಾದರೆ, ಆಗ ಸಿದ್ದರಾಮಯ್ಯನವ್ರ ಮೇಲೆ ಒಂದು ನೈತಿಕ ಹೊಣೆಗಾರಿಕೆ ಬರುತ್ತೆ. ಆ ಸಂದರ್ಭವನ್ನು ಬಳಸ್ಕೊಂಡು ನಾನು ಹೇಳ್ತೀನಿ ಕೇಳಿ, ಯಾಕಂದರೆ ಈ ಎಲೆಕ್ಷನ್ಸ್ ಎಲ್ಲವೂ ಆಗೋದು, 5 ರಾಜ್ಯಗಳ ಚುನಾವಣೆ, GBA, ZPTP ಎಲ್ಲ ಆಗೋದು ಮೇ ತಿಂಗಳಲ್ಲಿ. ಮೇ ತಿಂಗಳಲ್ಲಿ ಎಲೆಕ್ಷನ್ ಮುಗಿದು ರಿಸಲ್ಟ್ ಬರ್ತಿದ್ದ ಹಾಗೆ ನಾನು ಹೇಳ್ತೀನಿ ಕೇಳಿ, ಜೂನ್ನಲ್ಲಿ ಒಂದು ತೀರ್ಮಾನವನ್ನು ಮಾಡಬೇಕಾಗುತ್ತೆ. ಯಾಕೆ ಅಂತ ಕೂಡ ಹೇಳ್ತೀನಿ ನೋಡಿ. ಜೂನ್ 25ನೇ ತಾರೀಕಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ರಾಜ್ಯಸಭಾ ಸದಸ್ಯತ್ವದ ಅವಧಿ ಮುಗಿಯುತ್ತೆ. ಸೊ ಆಗ ರಾಜ್ಯಸಭೆಯ ಚುನಾವಣೆ ಕೂಡ ನಡೆಯುತ್ತೆ. ಸೊ ಅಷ್ಟರ ಒಳಗಾಗಿ ಒಂದು ನಿರ್ಧಾರವನ್ನು ಮಾಡುವಂಥ ಸಾಧ್ಯತೆ ಇದೆ. ಯಾಕಂದರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಸುಮ್ಮನೆ ರಾಜ್ಯಸಭಾ ಅವಧಿ ಮುಗಿದ ಕೂಡಲೇ ಕೂರಿಸೋದಿಲ್ಲ, ಅವ್ರನ್ನ ಗೌರವಯುತವಾಗಿ ಕಳಿಸ್ಕೊಡುವಂಥ ಆಲೋಚನೆಯನ್ನು ರಾಹುಲ್ ಗಾಂಧಿ ಮಾಡ್ತಾರೆ. ಆ ದೃಷ್ಟಿಯಿಂದ ನೋಡೋದಾದರೆ ಒಂದು ಆಲೋಚನೆ ಏನಂದರೆ, ಹೈಕಮಾಂಡ್ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಇಲ್ಲಿ ಪುಷ್ ಮಾಡುವಂಥ ಪ್ರಯತ್ನ ಮಾಡ್ಬೋದು, ಹೇಗೋ ಇದು ಸಾಲ್ವ್ ಆಗಲಿ ಅನ್ನುವ ಕಾರಣಕ್ಕಾಗಿ ಆ ರೀತಿಯ ಪ್ಲಾನ್ ಮಾಡುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಹಾಗಾದ ಪಕ್ಷದಲ್ಲಿ ನಾನು ಹೇಳ್ತೀನಿ ಕೇಳಿ, ಈಗ ದಿನಾಂಕವನ್ನು 2026ರ ಜೂನ್ 25ನೇ ತಾರೀಕಿನ ಒಳಗಾಗಿ ಒಂದು ತೀರ್ಮಾನವನ್ನು ಕಾಂಗ್ರೆಸ್ ಹೈಕಮಾಂಡ್ ಕೈಗೊಳ್ಳುತ್ತೆ. ಅದು ಸಿದ್ದರಾಮಯ್ಯನವ್ರನ್ನೇ ಮುಂದುವರ್ಸೋದಾಗಿರ್ಬೋದು, ಅಥವಾ ಅವ್ರನ್ನ ಕೆಳಗಿಳಿಸೋದಾಗಿರ್ಬೋದು, ಅವ್ರನ್ನ ಕೆಳಗಿಳಿಸಿ ಯಾರನ್ನು ಕೂರಿಸಬೇಕು ಅನ್ನೋದಾಗಿರ್ಬೋದು, ಅದು dkshivakumar, Mallikarjun Kharge ಅವರು, ಪರಮೇಶ್ವರರು, ಮತ್ತೊಬ್ಬರು, ಅವೆಲ್ಲವೂ ತೀರ್ಮಾನ ಆಗೋದು ನೆನ್ಪಿಟ್ಕೊಳ್ಳಿ 2026ರ ಜೂನ್ 25ರ ಒಳಗಾಗಿ. ಆ ದಿನಾಂಕದ ನಂತರ ನಾನು ಹೇಳ್ತೀನಿ ಕೇಳಿ, ಅದಾದ ನಂತರ ಯಾವುದೇ ಬೆಳವಣಿಗೆಗಳ ಸಾಧ್ಯತೆ ಇಲ್ಲ. ಆ ದಿನಾಂಕದ ಒಳಗೆ ಯಾವುದೇ ನಿರ್ಧಾರ ಮಾಡಲಿಲ್ಲ ಅಂದರೆ ಸಿದ್ದರಾಮಯ್ಯನವರೇ 5 ವರ್ಷ ಆಗಲಿ ಗಟ್ಟಿ ಆಗುತ್ತೆ, ಇದರಲ್ಲಿ ಯಾವುದೇ ಅನುಮಾನ ಬೇಡ. ಸೊ ಈ ರೀತಿಯ ಒಂದಷ್ಟು ಸ್ಟ್ರಾಟಜಿಗಳು ಬಿಹೈಂಡ್ the screen ನಡೆದಿದೆ ಅನ್ನುವಂಥದ್ದು. ಸೊ ಕಾಂಗ್ರೆಸ್ನ ಈ ಪ್ಲಾನ್ ನಿಮ್ಮ ಪ್ರಕಾರ ಸರಿ ಅನ್ಸುತ್ತಾ? ಏನಾಗಬಹುದು? ಸಿದ್ದರಾಮಯ್ಯನವರೇ ಮುಂದುವರಿಬೋದಾ ಚುನಾವಣೆಗಳನ್ನ ಗೆದ್ದು, ಅಥವಾ 5 ರಾಜ್ಯಗಳ ಚುನಾವಣೆಯಲ್ಲಿ ಸೋತರೂ ಕೂಡ ಸಿದ್ದರಾಮಯ್ಯನವರಿಗೆ ಪ್ಲಸ್ಸೇ, ಆಗಲೂ ಸಿದ್ದರಾಮಯ್ಯನವರು ಮುಂದುವರಿತಾರೆ. ಇಲ್ಲ 5 ರಾಜ್ಯಗಳ ಚುನಾವಣೆಗಳ ಪೈಕಿ ಒಂದೆರಡು ರಾಜ್ಯ ಆದರೂ ಗೆದ್ದರೆ ಕಾಂಗ್ರೆಸ್ ಸಹಜವಾಗಿ ಹೈಕಮಾಂಡ್ಗೆ ಬಲ ಬರುತ್ತೆ. ಈ ಕಡೆ ರಾಜ್ಯದಲ್ಲಿ GBA ಹಾಗೂ ZPTP ಮುಖ್ಯವಾಗಿ ಸೋತ್ರೆ ಆಗ ಸಿದ್ದರಾಮಯ್ಯನವರು ವೀಕ್ ಆಗ್ತಾರೆ, ಆಗ ಕೆಳಗಿಳಿಸ್ಬೋದು. ಸೊ ಆ ರೀತಿಯ ಸಾಧ್ಯತೆ ಇದೆ ಅಂತೀರಾ? ಯಾವ ಸಾಧ್ಯತೆ ಹೆಚ್ಚು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.